ಹೇಳ್ಕೊಂಡೇ ಬಂದಿರೋ ಸರ್, ಹೇಳ್ಕೊಂಡೇ ಬಂದಿರೋ ಸರ್, ಇದುವರೆಗೂ ಹೇಳ್ಕೊಂಡೇ ಬಂದಿದೀವಿ ಸರ್.
ಇವ್ರದ್ದು ಒಪ್ಪಿಗೆ ಪತ್ರ ಇಲ್ಲ, ಹೆಂಗ್ ಕಳ್ಸ್ಕೊಟ್ಟಿದ್ದಾರೆ
ಸಾರ್ವಜನಿಕರು ಆರಾಮಾಗಿ ಆರಾಮಾಗಿ ಹೆಂಡತಿ ಮಕ್ಕಳ ಜೊತೆಯಲ್ಲಿ ಮಲಗಿದೀವಿ
ಇನ್ನೆಷ್ಟು ವರ್ಷ ಇರ್ಬೇಕು ಹೇಳಿ, ನೀವೇ ಹೇಳ್ಬಿಡಿ.
ಇವ್ರದ್ದು ಒಪ್ಪಿಗೆ
ಇನ್ನೆಷ್ಟು ವರ್ಷ ನಾನು
ಅಂತ ಹೇಳ್ಬಿಟ್ಟು
ಪತ್ರನೇ ಇಲ್ಲ ಸರ್.
ಹಿಂಗೆ ಇರ್ಬೇಕು ಹೇಳಿ, ನೀವೇ ಹೇಳಿ.
ಮಿಲಿಟರಿ ಅವರು ಪ್ಲಸ್ ಪೊಲೀಸರು ಅವ್ರಿಗೇನೆ ಮೋಸ ಆದ್ರೆ ಇನ್ಯಾರು ಮೋಸ ಆಗಿದೆ ಇವಾಗ?
ಅವಾಗ ಯಾವಾಗ
ಅಲ್ಲ, ಒಪ್ಪಿಗೆ ಪತ್ರ ಇಲ್ಲ ಇವ್ರದ್ದು.
ಇನ್ನ ಇವಾಗ ನಂದು ಒಂದೇ ಪ್ರಶ್ನೆ, ನಾನ್ ಯಾರಿಗೂ ತೊಂದರೆ ಮಾಡಲ್ಲ, ಯಾವ್ದು ನೀವೇನು ಗುಂಪು ಕಟ್ಕೊಂಡ್ ಬಂದಿಲ್ಲ, ನಾನು ಒಬ್ಬ ಬಂದಿದ್ದೀನಿ, ಸಿಂಗಲ್ ಬಂದಿದ್ದೀನಿ, ಕೂತ್ಕೊಂತೀನಿ. ಎಷ್ಟು ದಿನ ಕೊಡ್ತಾರೆ ಕೊಡ್ಲಿ, ಇಲ್ಲೇ ಇರ್ತೀನಿ ನಾನು ಅಷ್ಟೇ. ಕೊಡೋವರೆಗೂ ನಾನು ಇಲ್ಲೇ ಇರ್ತೀನಿ. ಅವ್ರೇನೇನು ಮಾಡ್ತಾರೆ ಮಾಡ್ಲಿ, ನಾನು ಅದುವರೆಗೂ ನಾನು ಇಲ್ಲೇ ಇರ್ತೀನಿ. ನನ್ನ ವಾದ ಅಷ್ಟೇ ಸರ್. ಕೊಡ್ಲಿ, ಅವಾಗ ನಾನು ಕೊಡ್ಲಿ, ನಾನು ತೊಂದರೆ ಇಲ್ಲ. ನಾನು ಯಾರಿಗೂ ನಾನು ಆಫೀಸಲ್ಲಿ ಹೋಗಲ್ಲ, ನಾನು ಯಾರಿಗೂ ಗಲಾಟೆ ಮಾಡಲ್ಲ, ನಾನು ಯಾವ್ದು ಘೋಷಣೆ ಕೂಗಲ್ಲ, ನಾನು ಯಾವ್ದು ಗುಂಪು ಕಟ್ಕೊಂಡ್ ಬಂದಿಲ್ಲ. ಒಬ್ಬ ಬಂದಿದ್ದೀನಿ, ಒಬ್ಬ ಕೂತ್ಕೊಂಡಿದ್ದೀನಿ.
ನೀವು ಒಬ್ಬನೇ
ನಾನು ಒಬ್ಬ ಇಲ್ಲಿದ್ರೆ ಯಾರಿಗಾದ್ರೂ ತೊಂದರೆ ಆಗುತ್ತಾ? ನನ್ನಿಂದ ಯಾರಿಗಾದ್ರೂ ತೊಂದರೆ ಇದ್ರೆ ಹೇಳಿ.
ಅಲ್ಲ, ನೀವು ಒಬ್ಬ ಕೂತ್ಕೊಂಡ್ರು ಕೂಡ ಒಬ್ಬನ್ ಕೂತ್ಕೊಂಡ್ರು ಕೂಡ ನೀನ್ ಕೂತ್ಕೊಂಡಂಗೆ ಲೆಕ್ಕ ಅದು.
ಸರ್, ಅದು ಗಮನ ಇಟ್ಕೊಂಡು
ಅರ್ಥ ಆಯ್ತಾ?
ಇದೆ ಅದ್ರಲ್ಲಿ ಪೊಲೀಸ್ ಇಲಾಖೆಗೆ
ಉಳಿಕೆ ಆ 1.5 ಎಕರೆ ಉಳಿಕೆ ಇದೆ ಅಂತ ಹೇಳ್ತೀರಲ್ಲ, ಆ 1.5 ಎಕರೆ ಕೆಲಸ ಬರ್ದಿದ್ದೀನಿ ನಾನು.
ಕೆಲ್ಸಕ್ಕೆ ಬಾರದೆ ಕೊಡ್ಲಿ ಸರ್ ನನ್ಗೆ. ಆ ಕೆಲ್ಸಕ್ಕೆ ಬಾರದೆ ಅಂತ ನನ್ಗೆ
ಅಲ್ಲ, ಇದು ಹೇಳ್ತೀನಿ ಅಂತ ಹೇಳಿ ಆ 44 ನನ್ಗೆ ಜ್ಞಾಪಕ ಇದೆ. ಯಾಕಂದ್ರೆ 44 ನಮ್ಗೆ ಮಂಜೂರಾಗಿದೆ.
ಸರ್, ಅದನ್ನ ಕಳ್ಸ್ಬಿಟ್ಟು
5 ಎಕರೆ
ಸರ್ ಆ ಕೆಲ್ಸಕ್ಕೆ ಬಾರದ್ದೇ ಕೊಡ್ತೀವಿ ಅಂದ್ರೂ ಕೂಡ ಒಪ್ಕೊಂಡಿದ್ದೀನಿ.
ಡಾಕ್ಯುಮೆಂಟ್ಸ್ ಮಾಡಿ ಕಳ್ಸಿದಾರ.
ಅರ್ಥ ಆಯ್ತಾ? ನಿಮ್ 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 ನಾಲೆಡ್ಜ್ ಇದೆಯಲ್ಲ, ಕೆಲ್ಸಕ್ಕೆ ಬಾರದು ಅಂತ ನೀವ್ ಹೇಳ್ತಾ ಇದ್ದೀರಾ, ಹೌದು ಅಲ್ಲ?
ಕೆಲಸ
ಒಂದ್ ಎಕ್ಸಾಂಪಲ್, ಹಳ್ಳ ಇದೆ ಎಲ್ಲ, ಕಾಲ್ವೆ, ಆ ಕಾಲ್ವೆ ಕೊಟ್ಟರು ನಾನು 1.5 ಎಕರೆಗೆ 2 ಹೆಕ್ಟೇರ್ ಸರ್ಕಾರದ ಆದೇಶ, 2 ಹೆಕ್ಟೇರ್ ನಮ್ಗೆ ಕೊಡ್ಬೇಕಾಗಿರೋದು.
ಕಾಲ್ವೆ ಒಂಕೆ
ಹೆಕ್ಟೇರ್ ಅಂದ್ರೆ ಎಷ್ಟು ಎಕರೆ ಬರ್ತದೆ?
5 ಎಕರೆ, 2 ಹೆಕ್ಟೇರ್ ಅಂದ್ರೆ 5 ಎಕರೆ ನಮ್ಗೆ ಕೊಡ್ಬೇಕಾಗಿರೋದು. 1.5 ಎಕರೆಗೆ ನಾನು ಒಪ್ಕೊಂಡಿದ್ದೀನಿ. ಆ 1.5 ಕೊಡ್ದಿರ ಮತ್ತೆ ಮೈಲಾಂಡ್ಲ ಬಲ್ಲಿ ಹತ್ರ ಕರ್ಕೊಂಡೋದ್ರು. ಅರ್ಥ ಆಯ್ತಾ? ಅದು ಅವ್ರ ತಹಸೀಲ್ದಾರ್ ಹೋದ್ರೆ ಇವ್ರು ಬಂದು ಎಲ್ಲ ಚಿಲ್ಕಲ್ನೇರ್ ಹೋಗು ನೀನು ಅಂದ್ರೆ ಇದು ಯಾವ ನ್ಯಾಯ ನೀವೇ ಹೇಳಿ, ಈ ನ್ಯಾಯನ ನೀವೇ ಹೇಳಿ.
ಈಗ ನಿಮ್ಮ ಅಹವಾಲು ಆಯ್ತು ನಿಮಗೆ ನನಗೆ ಈಗ
ಒಬ್ಬೊಬ್ಬ ತಹಸೀಲ್ದಾರ್ ಬರೋದು ಒಂದ್ ಕಡೆ ತೋರ್ಸೋದು.
33 ಎಕರೆ, 33 ಕಿಲೋಮೀಟರ್ ಎಲ್ಲಿಂದ?
ಅಂದ್ರೆ ಅದು ಯೋಗ್ಯವಲ್ಲದ ಭೂಮಿ, ಅಲ್ಲ ಭೂಮಿ ಡಿಸೆಂಬರ್ 12ನೇ ತಾರೀಕು ಸರ್ಕಾರ ಕಳ್ಸಿಕೊಟ್ಟಿದಾರ.
ಆ ಜಮೀನು ಇವ್ರು ನೋಡೇ ಇಲ್ಲ ಸರ್. ಇಷ್ಟೊತ್ತಿಗೆ
ಡಿಸೆಂಬರ್ 12ನೇ ತಾರೀಕು ಇದುವರೆಗೂ ನಾನು ಸ್ಪಾಟ್ ತೋರಿಸಿಲ್ಲ.
ಹೆಂಗ್ ಸೆಲೆಕ್ಷನ್ ಮಾಡ್ಬಿಡ್ತಾರೆ?
ಯಾವ ಪುರುಷಾರ್ಥಕ್ಕೆ ಮಾಡಿದ್ರು ಇವರು? ಇದು ನನ್ನ ಪ್ರಶ್ನೆ.
ಅವ್ರು ತೋರಿಸ್ತೀರಾ ಅಂದ್ರೆ ಅಂತಲ್ಲ.
ಅವ್ರು ಹೇಳ್ತಾ ಇದಾರೆ ಅಷ್ಟೇ.
ಇಲ್ಲ ಸರ್, ಮಾರ್ಚ್ ಅಲ್ಲೇ ನಾನು ನನ್ನನ್ನ ಭಿಕ್ಷಾಟನೆ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ ತಾಲೂಕು ಆಡಳಿತ. ನನ್ಗೆ ಅದು ಭೂಮಿ ಬೇಕಾಗಿಲ್ಲ ಅಂತ DC ಅವರಿಗೆ ಮಾರ್ಚ್ ಅಲ್ಲೇ ಲೆಟರ್ ಕೊಟ್ಟಿದ್ದೀನಿ. ನಾನು ಅದ್ರ ಬಗ್ಗೆ ನಾನು ಮಾಡ್ಕೊಡ್ತೀನಿ ಅಂತ ಮಾರ್ಚ್ ಅಲ್ಲೇ DC ಸಾಹೇಬರು ಆಶ್ವಾಸನೆ ಕೊಟ್ರು. ಇದುವರೆಗೂ ಆಶ್ವಾಸನೆಯಲ್ಲೇ ಇದೆ, ಕಾರ್ಯಗತ ಆಗ್ಲಿಲ್ಲ. ಈಗ ನಾ ಏನ್ ಮಾಡ್ಬೇಕು ಹೇಳಿ? ಸಾಯೋರ್ಗು ನಾ ಹಿಂಗೆ ಇರ್ಬೇಕಾ? ನನ್ ಕಾಲ್ ಫ್ರಾಕ್ಚರ್ ಆಗಿ 25 ವರ್ಷ ಮುಗ್ದೋಯ್ತು, 26ನೇ ವರ್ಷ ಪ್ರಾರಂಭ. ಇವತ್ತು ಕಾರ್ಗಿಲ್ ವಿಜಯೋತ್ಸವ ಮಾಡ್ತಾ ಇರೋದು ಇವತ್ತು ಸರ್. ವಿಜಯ್ ದಿವಸ್ ಅಂತ ಆಲ್ ಇಂಡಿಯಾ ಮಾಡ್ತಾ ಇದಾರ.
ಇಲ್ಲಿ ಅದೇನು ಬರ್ತಾ ಇದ್ದೀನಿ.
8 days 9 days ಕೂತಿದ್ವಿ ಇಲ್ಲೇ.
11 days, 11 days, 11 ದಿವಸ, 11 ದಿವಸ, 11 ದಿವಸ ಉಪವಾಸ ಮಾಡಿದೀನಿ ಸರ್.
11 days ಅಲ್ಲಲ್ಲ, ಬಿಟ್ಟು ಸೇರಿಸಿ 11 ದಿನ ಕೂತಿದ್ವಿ.
ಅವಾಗ ರಂಗಸ್ವಾಮಿ ಸಾಹೇಬ್ರೆ ಬಂದು ಒಂದೇ ವಾರ ಕಾಲಾವಕಾಶ ತಗೊಂಡಿದ್ದು
ಒಬ್ಬರು ಅವತ್ತು ಬಂದು ಜ್ಯೂಸ್ ಕೊಟ್ಬಿಟ್ಟು ಎಬ್ಬಿಸ್ಬಿಟ್ರು.
ರಿಕ್ವೆಸ್ಟ್ ಮಾಡ್ಕೊಂಡ್ರು ಪಾಪ.
ಮಾರ್ಚ್.
MLA
2023 March ಅಲ್ಲಿ ಒಂದು ವಾರ ತಗೊಂಡಿರ್ತಾರೆ ಸದ್ಯ. ಇವತ್ತೇನು ಸರ್ ಡೇಟ್?
ಆಫೀಸರ್ಗಳು ಬರ್ತಾರೆ.
ಶಿವಾನಂದ ರೆಡ್ಡಿ ಅಂತ ಮಾಜಿ ಸೈನಿಕ. 1999 ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚಲ್ಲಿದ್ದೆ. ರಾತ್ರಿ ಹೊತ್ತು ಆದ ಅಂತ ಅವಘಡದಲ್ಲಿ ನನ್ನ ಕಾಲು ಫ್ರಾಕ್ಚರ್ ಆಗಿ ನಾನು ರಿಟೈರ್ಡ್ ಆಗಿ 2004ರಲ್ಲಿ ರಿಟೈರ್ಡ್ ಆಗಿ ಬಂದೆ. 2000 ಇಸ್ವಿಯಲ್ಲಿ ನನಗೆ ವಿಶ್ರಾಂತಿಗೆ ಅಂತ MLRC Belgaum ಕಳಿಸಿದಾಗ ಅಲ್ಲಿ ಕರ್ನಲ್ MB Rana ಅವರು ಒಂದಷ್ಟು ಜಮೀನ್ ಮಾಡ್ಕೊಳ್ಳೋ 2000 ಇಸ್ವಿಯಲ್ಲೇ ಪ್ರಸ್ತಾವನೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. 2000 ಇಸ್ವಿಯಿಂದ ಇದುವರೆಗೂ ನನಗೆ ಯಾವುದೇ ಒಂದು ಜಮೀನು ಮಂಜೂರಾತಿ ಮಾಡಿಕೊಟ್ಟಿರಲ್ಲ. 2005ರಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಜಮೀನೇ ಯಾವ್ದು ಸರ್ಕಾರಿ ಜಮೀನೇ ಇಲ್ಲ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ. 2019ರಲ್ಲಿ ನಂದು ಅಪ್ಲಿಕೇಶನ್ ಆದ್ಮೇಲೆ ಆರ್ಮಿಗೆ ಹೋಗಿ ಬಂದಿರೋಂತವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರವ್ರು ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ನಾನೇನು ಅನ್ಯಾಯ ಮಾಡಿದೀನಿ? ಇದುವರೆಗೂ ನನಗೆ ಈ ತರ ಸತಾಯಿಸ್ಕೊಂಡ್ ಬರ್ತಾರೆ. 19ರಲ್ಲಿ ಮತ್ತೆ ಜಮೀನ್ ಕೊಟ್ಮೇಲೆ ನಾನು ಇಲ್ಲಿ ಬಂದು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ಮೇಲೆ ಹನುಮಂತರಾಯಪ್ಪ ಅವರು ಉಡುಪಿನಲ್ಲಿ ಸರ್ವೆ ನಂಬರ್ 81 ತೋರ್ಸ ಕರ್ಕೊಂಡೋಗಿ ಇದೊಂದು ಅಪ್ಲಿಕೇಶನ್ ಕೊಡಪ್ಪ, ಇದ್ರ ಮೇಲೆ ನಾನು ಮಂಜೂರು ಮಾಡ್ತೀನಿ ಅಂತ. ಹನುಮಂತರಾಯಪ್ಪ ಅವ್ರ ತರ ಅದು ಫಾರೆಸ್ಟ್ ಆಗ್ಬಿಡುತ್ತೆ. ಅವರಾದ್ಮೇಲೆ ಇವರು ಮುನ್ಶಾಮ್ ರೆಡ್ಡಿ ಬರ್ತಾರೆ, ಯಾವ್ದು ಹುಸೇನ್ಪುರ ಸರ್ವೆ ನಂಬರ್ 10 ಕೊಡ್ತೀನಿ ಅದ್ರಲ್ಲಿ ಹಾಕೋಪ್ಪ ಅಂತಾರೆ. ಅವ್ರು ಹೋಗ್ತಾರೆ. ಮತ್ತೆ ರಾಜೇಂದ್ರ ಬರ್ತಾರೆ. ರಾಜೇಂದ್ರ ಸೋರ್ಪಲ್ಲಿ ಸರ್ವೆ ನಂಬರ್ 44ರಲ್ಲಿ ಹಾಕೋಪ್ಪ ನೀನು, ಅದು ಕೊಡ್ತೀವಿ ಅಂತಾರೆ. ನಾನು ಹಾಕೋದೇ ಇಲ್ಲ. ಅವರ ಪ್ರಸ್ತಾವನೆ ಮಾಡಿ DC office ಕಳಿಸ್ತಾರೆ. ರಾಜೇಂದ್ರ ಆದ್ಮೇಲೆ <clears throat> Girish Babu ಅವ್ರು ಬರ್ತಾರೆ. ಅದು ಸೋರ್ಪಲ್ಲಿ ಅವ್ರಿಗೆ ಸ್ಮಶಾನ ಕೊಡ್ಬೇಕು, ಆ ಊರವ್ರಿಗೆ ಸೈಡ್ಗಳು ಮಾಡ್ಬೇಕು. 1.5 ಎಕರೆಯಲ್ಲಿ ಸೈಡ್ಗಳು ಆಗುತ್ತೆ, ಸ್ಮಶಾನನೂ ಆಗುತ್ತೆ, ಎಲ್ಲಾನು ಆಗುತ್ತೆ. ಆಮೇಲೆ ಮೈಲ್ಯಾಂಡ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದಾಕ್ಪ, ಇದು ಯಾರು ಪೊಸಿಷನ್ ಇಲ್ಲ, ಇದು ಮಾಡ್ಕೊಡ್ತೀನಿ ನಾನು ಅಂತ. ಗಿರೀಶ್ ಬಾಬು ಹೋಗ್ತಾರೆ, ಇವ್ರು ಸುದರ್ಶನ್ ಯಾದವ್ ಅವ್ರು ಬರ್ತಾರೆ. ಇವಾಗೆಲ್ಲ ಎಲ್ಲಿ ಚಿಲ್ಕಲ್ ನೇರ್ಪು ಕರ್ಕೊಂಡು ಹೋಗ್ತಾ ಇದಾರೆ. ಚಿಲ್ಕಲ್ ನೇರ್ಪಲ್ಲಿ ಇವಾಗ 2 ಎಕರೆ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಜನತಾ ದರ್ಶನದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಸರ್ಕಾರಕ್ಕೆ ಡಿಸೆಂಬರ್ 12ನೇ ತಾರೀಕೆ 2 ಎಕರೆ ನಾವು ಗುರುತಿಸಿದ್ದೀವಿ ಅಂತ ಡಿಸೆಂಬರ್ 12ನೇ ತಾರೀಕು ಕಳ್ಸಿಕೊಡ್ತಾರೆ. ಡಿಸೆಂಬರ್ ಇಂದ ಇದುವರೆಗೂ ಜುಲೈ ಆದ್ರೂ ಇದುವರೆಗೂ ನನ್ಗೆ ಫಲಾನಿ ಅಭಾವ ಆದ ನನ್ಗೆ ಇದುವರೆಗೂ ಜಾಗ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ? ಅದು ಯೋಗ್ಯವಲ್ಲದ ಭೂಮಿ, ಕೃಷಿಗೆ ಯೋಗ್ಯವಲ್ಲದ ಭೂಮಿ.